ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ ಲಾಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡೋಣ. ಇವಾಗ ಗುಂಟೂರು ಮೆಣಸಿನ್ಕಾಯಿನ ಸ್ವಲ್ಪ ಲೈಟಾಗಿ ಹಾಗೆ ಹುರ್ಕೊಂಬಿಟ್ಟು ಅದನ್ನು ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ಸೊ ಜಾರಿಗೆ ಹಾಕ್ಬಿಟ್ಟು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಅದಾದಮೇಲೆ ನಾನು ಉದ್ದಿನ ಬೇಳೆನ ಮಿಲ್ ಮಾಡಿಸ್ಕೊಂಡಿದ್ದೆ. ಸೊ ಅದ್ರದ್ದು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಉದ್ದಿನ ಬೇಳೆ ಪೌಡರ್ ಅದನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಜೀರಿಗೆ ಜೀರಿಗೆನ ಸ್ವಲ್ಪನ ಲೈಟಾಗಿ ಅದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಅದಾದಮೇಲೆ ಮೆಣಸಿನ ಪುಡಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಉಪ್ಪು ರುಚಿಗೆ ನೋಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮಿಲ್ ಮಾಡಿಸಿ ತಂದಿದ್ದಂಥ ಹಿಟ್ಟು ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಆದಷ್ಟು ಒಂದು ದೊಡ್ಡ ಬೇಷನ್ನು ಆ ಥರದ್ರಲ್ಲಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಫಸ್ಟಿಗೆ ನಾನು ಸ್ವಲ್ಪ ಗೊತ್ತಾಗಲಿಲ್ಲ, ಅದಾದಮೇಲೆ ಮತ್ತೆ ಅದನ್ನು ದೊಡ್ಡ ಬೇಷನ್ಗೆ ಪಲ್ಟಾಯಿಸ್ಕೊಂಡ್ವಿ. ಸೊ ಇದನ್ನು ಮಿಲ್ ಮಾಡಿಸ್ಕೊಂಬಂದಿದ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಅಡುಗೆ ಸೋಡಾ, ಅಡುಗೆ ಸೋಡಾನು ಅಷ್ಟೇ ನೋಡಿಕೊಂಡು ಒಂದು ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ಎಲ್ಲದನ್ನು ಒಂದು ದೊಡ್ಡ ಬೇಷನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಕ್ಲೀನ್ ಮಾಡಿ ಇರೋವಂಥ ಒಂದು ದೊಡ್ಡ ಬೇಷನ್ಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಬೆಳಗ್ಗೆನೇ ಸ್ವಲ್ಪ ಮೊಸರಿಗೆ ನೀರು ಹಾಕಿ ಮಜ್ಜಿಗೆ ಥರ ಮಾಡಿಬಿಟ್ಟು ಇಡಬೇಕು. ಸೊ ಬೆಳಗ್ಗೆ ಅದನ್ನು ಮಾಡಿಟ್ಕೊಂಡ್ರೆ ಸಂಜೆ ಅಷ್ಟೊತ್ತಿಗೆ ಹುಳಿ ಬಂದಿರುತ್ತೆ. ಸೊ ಮಜ್ಜಿಗೆ ಹುಳಿ ಮಜ್ಜಿಗೆನ ಹಾಕ್ಕೊಳ್ತಾ ಇದ್ದೀವಿ. ಸೊ ನಮ್ಮ ತಂದೆಯವರು ಮಜ್ಜಿಗೆನ ಹಾಕ್ತಾಯಿದ್ದಾರೆ, ಅಮ್ಮ ನೀಟಾಗಿ ಅದನ್ನು ಹದವಾಗಿ ಕಲಿಸ್ಕೊಳ್ತಾ ಇದ್ದಾರೆ. ಫುಲ್ಲು ಚಪಾತಿ ಹಿಟ್ಟನ್ನ ನಾವು ಹೇಗೆ ಕಲಿಸ್ಕೊಳ್ತೀವೋ ಅದೇ ರೀತಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಮಜ್ಜಿಗೆನ ಹಾಕ್ಕೊಂಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಇದು ಪ್ರಾಸೆಸ್ಸು ತುಂಬಾ ದೊಡ್ಡದು, ಬಟ್ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆಲ್ಲ. ಈ ಹಳ್ಳಿ ಸೈಡಲ್ಲೆಲ್ಲ ಈ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಅವರಿಗೆ ಅವರು ಜಾಸ್ತಿ ಎಣ್ಣೆಯಲ್ಲಿ ಕರಿದಿರೋ ಐಟಮ್ಸ್ಗಳನ್ನ ತಿನ್ನಲ್ಲ. ಸೊ ಈ ಥರ ಹಪ್ಪಳ ಇಂಥವು ಸುಟ್ಟು ತಿನ್ನೋ ಅಂಥವನ್ನೇ ಮಾಡ್ಕೊಂಡು ತಿನ್ನೋದು. ಹಾಗಾಗಿ ಅವರು ತುಂಬಾ ಹೆಲ್ದಿ ಆ್ಯಂಡ್ ಸ್ಟ್ರಾಂಗ್ ಆಗಿರ್ತಾರೆ. ಸೊ ಇದನ್ನು ನೀಟಾಗಿ ಎಲ್ಲ ಚಪಾತಿ ಹಿಟ್ಟು ಅದಕ್ಕೆ ನೀಟಾಗಿ ಕಲಿಸ್ಕೊಂಡು ಸೊ ಸ್ವಲ್ಪನೇ ಉಂಡೆ ಉಂಡೆ ಮಾಡಿಕೊಂಡು ಪಾತ್ರೆಗೆ ಹಾಕ್ಬಿಟ್ಟು ಇಡೋಣ. ಸೊ ಇದು ನೈಟು ಚೆನ್ನಾಗಿ ಅದು ನೆನ್ಕೊಳ್ಬೇಕು ಆ ಮಜ್ಜಿಗೆನಲ್ಲಿ. ನೀರೇ ಒಂಚೂರು ಹಾಕಿಲ್ಲ, ಬರೀ ಮಜ್ಜಿಗೆನಲ್ಲೇ ಹಾಕಿರೋದು. ಸ್ವಲ್ಪ ಕೈಯೆಲ್ಲ ಅಂಟ್ತಿದೆ ಅಂತ ಅಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಕೈಗೆ ಹಾಕ್ಕೊಂಬಿಟ್ಟು ನೀಟಾಗಿ ಉಂಡುಂಡೆ ಮಾಡಿ ಸೊ ಸ್ವಲ್ಪ ಸೊ ಸ್ವಲ್ಪ ಉಂಡುಂಡೆ ಥರ ಮಾಡಿಬಿಟ್ಟು ಪಾತ್ರೆಗೆ ಹಾಕ್ಬಿಟ್ಟು ಇಟ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗದು ನೆಂದಿರುತ್ತೆ, ಚೆನ್ನಾಗಿ ಹದವಾಗಿ ಬಂದಿರುತ್ತೆ, ಒಂಥರ ಚಪಾತಿ ಹಿಟ್ಟು ಹದವಾಗಿ ಬಂದಿರುತ್ತೆ.
The next morning.
Next day morning ಈ ಥರ ಚೆನ್ನಾಗಿ ಆಗಿರುತ್ತೆ. ಅದಾದಮೇಲೆ ಸ್ವ ಸ್ವಲ್ಪನೇ ಉಂಡೆಗಳನ್ನ ತೊಗೊಂಡು ಅದನ್ನು ಸೊ ಸ್ವಲ್ಪ ಸಣ್ಣದಾಗಿ ಪೂರಿಗೆ ಹೇಗೆ ನಾವು ಸಣ್ಣದಾಗಿ ಉಂಡೆ ಮಾಡ್ಕೊಳ್ತೀವಿ ಅದೇ ಥರ ಮಾಡಿಕೊಂಡು ಲಟ್ಟಿಸ್ತಾ ಹೋಗಬೇಕು. ಸೊ ಹಪ್ಪಳನ ನೀಟಾಗಿ ಲಟ್ಟಿಸ್ಬಿಟ್ಟು ನೆರಳಲ್ಲೇ ನಾವು ಒಣಗಿಸ್ಬೇಕು ಫಸ್ಟ್ ಡೇ. ಸೊ ನಾವು ಬೇರೆ ಹಪ್ಪಳ ಆದರೆ ಡೈರೆಕ್ಟಾಗಿ ಬಿಸಿಲಿಗೆ ಹಾಕ್ತೀವಿ. ಸೊ ಈ ಹಪ್ಪಳನ ಡೈರೆಕ್ಟಾಗಿ ಬಿಸಿಲಿಗೆ ಹಾಕೋಂಗಿಲ್ಲ. ಸೊ ಫಸ್ಟು ಈ ಥರ ನೀಟಾಗಿ ಚಪಾತಿ ಥರ ಲಟ್ಟಿಸ್ಕೊಂಡ್ಬಿಟ್ಟು ಅದಾದಮೇಲೆ ಅಲ್ಲೇ ಸೈಡಲ್ಲಿ ನೆರಳಲ್ಲಿ ಒಣಗಿಸ್ಕೊಳ್ಬೇಕು. ಸೊ ಪೂರ್ತಿ ಮನೆಯವರೆಲ್ಲ ಈ ಹಪ್ಪಳದಲ್ಲಿ ಮಾಡೋಕ್ಕೆ ನಿಂತ್ಕೊಬಿಟ್ಟಿದ್ರು. ನನ್ನ ಮಗಳೂ ಅಷ್ಟೇ. ಸೊ ಅವಳು, ತೋಜು ಎಲ್ಲರೂ ಕುತ್ಕೊಂಡು ಫುಲ್ ಅವತ್ತು ಇಡೀ ದಿನ ಹಪ್ಪಳ ತಟ್ಟಿದೇ ತಟ್ಟಿದ್ದೆವು ಇಬ್ಬರೂ ಚೆನ್ನಾಗಿ. ಸೊ ಈ ರೀತಿ ನೆರಳಲ್ಲೇ ಒಣಗಿಸ್ಕೊಳ್ಬೇಕು. ಸೊ ಈ ಸಮ್ಮರಲ್ಲಿ ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ಚಳಿ ಟೈಮಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನೈಟಿಗೆ ನಾವು ಇದನ್ನೆಲ್ಲ ನೀಟಾಗಿ ಯಾವ್ದ್ಯಾವುದು ಒಣಗಿತ್ತು ಅದನ್ನೆಲ್ಲ ಒಂದೊಂದೇ ಒಂದೊಂದೇ ತೆಗೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಕೊಂಡ್ವಿ.
The next morning.
ಚೆನ್ನಾಗಿ ಉರಿ ಬಿಸಿಲಿನಲ್ಲಿ ಒಂದು ಎರಡು ದಿನ ನೀಟಾಗಿ ಒಣಗಿಸಿದ್ರೆ ಅದು ಪೂರ್ತಿ ಚೆನ್ನಾಗಿ ಒಣಗಿರುತ್ತೆ. ಸೊ ನಾವು ಅದು ತುಂಬ ದಿನ ಇಡ್ಬೋದು, ಮೂರು ನಾಲ್ಕು ತಿಂಗಳು ಒಂದು ವರ್ಷನಾದರೂ ಇಟ್ಟರು ಏನೂ ಸ್ಮೆಲ್ ಬರೋಲ್ಲ. ಯಾಕೆಂದರೆ ಇದಕ್ಕೆ ನಾವು ಯಾವುದೇ ಥರ ಆಯಿಲ್ನ ಯೂಸ್ ಮಾಡಿಲ್ಲ, ಆಯಿಲ್ ಒಂದು ಒಂದು ಡ್ರಾಪ್ನೂ ಹಾಕಿಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬೇಕಾದ್ರೆ ನಾವು ಆಯಿಲಲ್ಲೂ ಫ್ರೈ ಮಾಡ್ಕೊಳ್ಬೋದು, ಅಥವಾ ಹಾಗೆ ಒಲೆಯಲ್ಲಿ ಸುಟ್ಕೊಳ್ಬೋದು, ಅಥವಾ ತವಾ ಮೇಲೆ ಹಾಕಿ ಸುಡ್ಬೋದು. ಯಾವ ಥರನಾದರೂ ನಾವು ಮಾಡ್ಬೋದು. ತುಂಬಾ ಹೆಲ್ದಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಜಾಸ್ತಿ ನಾವು ಹುರುಳಿಕಾಳು ಇದನ್ನೆಲ್ಲ ಹಾಕಿರೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾವು ಈ ಥರ ಸುಟ್ಕೊಂಡು ತಿನ್ಬೋದು. ಆದರೆ ಫ್ಲೇಮ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ತೀರಾ ಸೀಸ್ಬಿಟ್ರೆ ಅದು ಕರ್ಕಲಾಗ್ಬಿಡುತ್ತೆ. ಸೊ ಚೆನ್ನಾಗಾಗಲ್ಲ ತಿನ್ನೋದಕ್ಕೆ. ಸೊ ನೋಡಿಕೊಂಡು ಬೇಗ ಬೇಗನೆ ಪಲ್ಟಾಯಿಸ್ಕೊಂಡು ಲೋ ಫ್ಲೇಮ್ನಲ್ಲಿ ಸುಡಬೇಕಾಗತ್ತೆ. ಅದೇ ನಾವು ಹಂಚಲ್ಲಿ ಮಾಡ್ತೀವಿ ಅಂತ ಅಂದರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ಜಸ್ಟ್ ಹಂಚು ಚೆನ್ನಾಗಿ ಕಾದ ಮೇಲೆ ನಾವು ಅದನ್ನು ಹಪ್ಪಳನ ಮೇಲೆ ಹಾಕಿ ನೀಟಾಗಿ ಪಲ್ಟಾಯಿಸಿದ್ರೆ ಸೊ ಅದು ಬೇಗನೆ ಬೆಂದುಬಿಡುತ್ತೆ ಚೆನ್ನಾಗಿ, ಸೂಪರಾಗಿರುತ್ತೆ. ಇದಕ್ಕೆ ಬೇಕಾದರೆ ನಾವು ಮೇಲ್ಗಡೆ ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈ ಥರ ಚಾಟ್ ಮಸಾಲ ಎಲ್ಲದನ್ನೂ ಹಾಕಿ ಮಸಾಲ papad ಥರನೂ ತಿನ್ಬೋದು. ಸೊ ಇದು ಹಂಚ್ ಮೇಲೆ ನಾನು ಮಾಡ್ತಾ ಇರೋದು. ಸೊ ನಾರ್ಮಲಾಗಿ ಹಂಚನ್ನ ಬೇ ಕಾಯೋಕೆ ಇಟ್ಬಿಟ್ಟು ಅದು ಕಾದ ಮೇಲೆ ಹಪ್ಪಳನ ಹಾಕಿದ್ರೆ ಸಾಕು, ಅದು ನೀಟಾಗಿ ಎರಡೂ ಸೈಡು ನೀಟಾಗಿ ಫ್ರೈ ಆಗುತ್ತೆ. ಸೊ ಇದಕ್ಕೆ ನಾವು ಯಾವುದೇ ಥರ ಆಯಿಲ್ನ ಯೂಸ್ ಮಾಡೋದೇನು ಬೇಡ. ಸೊ ಆಯಿಲ್ ಇಲ್ದಲೇ ಪಾಪಡನ್ನ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ನೀವು ಇದನ್ನು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು. ಸೊ ನಮ್ಮ ಹಳ್ಳಿ ಸೈಡಲ್ಲಿ, ಅಂದರೆ ನಮ್ಮ ತಂದೆ ಮನೆ ಸೈಡಲ್ಲಿ ತುಂಬಾ ಫೇಮಸ್ಸು ಈ ಹುರುಳಿಕಾಳು happala.
ನಾವು ಸಣ್ಣವರಲ್ಲಿದ್ದಾಗ ಅಲ್ಲಿ ಹೋದಾಗ ನಮಗೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಇದನ್ನೇ ಕೊಡ್ತಾಯಿದ್ರು. ಸೊ ಆವಾಗ ನನಗೆ ರುಚಿ ಸಿಕ್ಕಾಪಟ್ಟೆ ಇಷ್ಟ ಆಗಿ ಮತ್ತೆ ಇದನ್ನು ಮಾಡಿಸ್ಕೊಂಡು ತಿಂತಾ ಇರೋದು. ಸೊ ಸೂಪರಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ಸೊ ಹೀಗೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.